ಹಾಯ್ ಸ್ನೇಹಿತರೆ, Guru digital Kannada YouTube ಚಾನೆಲ್ಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರವು ರೈತರಿಗಾಗಿ ಬೆಳೆ ವಿಮೆ ಅರ್ಜಿಯನ್ನು ಆರಂಭಗೊಳಿಸಿದೆ. ಯಾವ ರೀತಿಯಾಗಿ ಈ ಒಂದು ಬೆಳೆ ವಿಮೆ ಮಾಡಿಸಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಒಂದು ವೆಬ್ಸೈಟ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲು ನಿಮ್ಮ ಒಂದು ಜಿಲ್ಲೆ ಮತ್ತು ತಾಲೂಕು ಹೋಬಳಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನಿಮ್ಮ ಗ್ರಾಮ ಪಂಚಾಯತಿಗೆ ಬರುವಂತ ಒಳಪಡುವ ಮೇಜರ್ ವಿಮೆ ಸೆಲೆಕ್ಟ್ ಮಾಡಿಕೊಳ್ಳಿ ಸ್ನೇಹಿತರೆ. ಸೆಲೆಕ್ಟ್ ಮಾಡಿಕೊಂಡ ನಂತರ ಇಲ್ಲಿ ಆಧಾರ್ ನಂಬರ್ನ ಎಂಟರ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಆಧಾರ್ ನಂಬರ್ ಎಂಟರ್ ಮಾಡಿ ಅಂತ ಇದೆ ನೋಡಿ. ಆ ಒಂದು ಕಾಲಮ್ನಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿ ಸ್ನೇಹಿತರೆ. ನಂತರ ಗೆಟ್ ಆಧಾರ್ ಕ್ಲಿಕ್ ಮಾಡಿ. ಕಾರ್ಡ್ನಲ್ಲಿ ಯಾವ ರೀತಿ ನಿಮ್ಮ ಹೆಸರು ಇದೆ ಅದೇ ರೀತಿಯಾಗಿ ಆಧಾರ್ ಕಾರ್ಡ್ನಲ್ಲಿರುವಂತಹ ಹೆಸರನ್ನು ಸರಿಯಾದ ರೀತಿಯಲ್ಲಿ ಹಾಕಿ. ನೋಡಿ ಸ್ನೇಹಿತರೆ, FID open ಆಯಿತು. FID ಅಂದರೆ ಫಾರ್ಮರ್ಸ್ ID ಅಂತ ಅರ್ಥ. ನಂತರ ಅದರ ಮೇಲೆ ಕ್ಲಿಕ್ ಮಾಡಿ ಈ ರೀತಿಯಾಗಿ ತೋರಿಸುತ್ತೆ ಸ್ನೇಹಿತರೆ. ಇದರಲ್ಲಿ ಇನ್ಸೂರೆನ್ಸ್ ಮಾಡುವಂತ ರೈತರು ಕಂಪ್ಲೀಟ್ ಮೀನು ಎಲ್ಲೆಲ್ಲಿ ಇವೆ ಎಂದು ಕಂಪ್ಲೀಟ್ ಆಗಿ ತೋರಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಯಾವ ಬೆಳೆ ವಿಮೆ ಇನ್ಸೂರೆನ್ಸ್ ಮಾಡಿಸಬೇಕು ಅಂದ್ಕೊಂಡಿದ್ದೀರಾ ಆ ಒಂದು ಸರ್ವೆ ನಂಬರ್ನ ಮತ್ತು ಆ ಒಂದು ಜಮೀನು ಎಷ್ಟು ಇದೆ, ಯಾವ ಬೆಳೆಯನ್ನು ಮಾಡ್ತಾ ಇದ್ದೀರಾ ಅನ್ನೋದನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕನ್ಫರ್ಮ್ ಮಾಡಬೇಕಾಗುತ್ತದೆ. ಕನ್ಫರ್ಮ್ ಮಾಡಿದ ಮೇಲೆ ನೀವು ನೋಡ್ತಾ ಇರಬಹುದು ಈ ರೀತಿಯಾಗಿ ತೋರಿಸುತ್ತೆ. ಮತ್ತು ಕೆಳಗಡೆ ತಗೊಳ್ಳಿ. ಕೆಳಗಡೆ ತಗೊಂಡು ಅದನ್ನು ಸೇವ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಸೇವ್ ಅಂತ ಕೊಟ್ಟರೆ ಕ್ಲೋಸ್ ಅಂತ ಬರುತ್ತೆ ಸ್ನೇಹಿತರೆ. ಇಲ್ಲಿ ರೈತರ ಹೆಸರು, ಐಡೆಂಟಿ, ಆಧಾರ್ ಮತ್ತೆ ಕ್ಯಾಸ್ಟ್ ಮತ್ತು ಮೊಬೈಲ್ ಸಂಖ್ಯೆ ಹಾಕಬೇಕಾಗುತ್ತದೆ. ಹಾಕಿದ ನಂತರ ಹಾಗೆ ಮೇಲ್ಗಡೆ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿರುತ್ತೋ ಆ ಒಂದು ಅಕೌಂಟ್ ಐಡಿಗೆ ತೋರಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಾಗಿ ಎಲ್ಲ ಕಾಲಂಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಸರಿಯಾದ ರೀತಿಯಲ್ಲಿ ಭರ್ತಿ ಮಾಡಿದ ನಂತರ ACK ನಂಬರ್ನ ಬರುತ್ತೆ. ಈ ಒಂದು ನಂಬರನ್ನು ನೋಟ್ ಮಾಡಿಕೊಳ್ಳಿ. ಈ ಒಂದು ನಂಬರ್ ನೋಟ್ ಮಾಡಿಕೊಂಡು ಇಲ್ಲಿ ಸೇವ್ ಡಾಟಾ ಆದ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೇವ್ ಡಾಟಾ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನಂತರ ಗೆಟ್ ಆರೆಂಜ್ ಫ್ರಮ್ ಫ್ರೂಟ್ಸ್ ಅಂತ ಇದೆ ಅಲ್ವಾ, ಅದೇ ಒಂದು ಸರ್ವೆ ನಂಬರ್ನಲ್ಲಿ ನಿಮಗೆ ಇರುವ ಎಲ್ಲ ಜಮೀನು ಬಂದಿರುತ್ತೆ. ಆದರೆ ನಾನು ಕ್ಲಿಕ್ ಮಾಡಿಕೊಂಡಿರುವುದು ಕೆಳಗಡೆ ತೋರಿಸುತ್ತಿದೆ ಸ್ನೇಹಿತರೆ. ಈ ಒಂದು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಜಮೀನಿನ ಮೇಲೆ ಕ್ಲಿಕ್ ಮಾಡಿಕೊಂಡು ಎಷ್ಟು ಎಕರೆ, ಯಾವ ಬೆಳೆ, ಯಾವ ದಿನಾಂಕದಂದು ಬೆಳೆ ಬಿತ್ತನೆ ಕಾರ್ಯ ಮಾಡಿತ್ತು ಮತ್ತು ಆ ಒಂದು ದಿನಾಂಕವನ್ನು ಹಾಕಿ. ಇಲ್ಲಿ ಮೇಲೆ ಕ್ರಾಪ್ ಅಂತ ಇದೆ ನೋಡಿ. ಆದರೆ ನಿಮಗೆ ಎಷ್ಟು ಇನ್ಸೂರೆನ್ಸ್ ಕಟ್ಟುವುದು ಬರುತ್ತೆ, ನಿಮಗೆ ಪರಿಹಾರ ಧನ ಎಷ್ಟು ಕೊಡುತ್ತಾರೆ ಅನ್ನೋದು ಕೂಡ ಆ ಒಂದು ಪ್ರೀಮಿಯಂ ಅಮೌಂಟ್ ಮುಂದ್ಗಡೆ ಇದೆ ನೋಡಿ ಸ್ನೇಹಿತರೆ. ಅದನ್ನು ನೋಡಿಕೊಂಡು ಪ್ರೀಮಿಯಂ ಯಾವಾಗ ಕಟ್ಟುತ್ತಿದ್ದಾರೆ ಅಂತ ನೋಡಿಕೊಂಡು ಅವತ್ತಿನ ದಿನಾಂಕವನ್ನು ಹಾಕೊಂಡು ನಂತರ ಈ ರೀತಿಯಾಗಿ ಕ್ಯಾಶ್ನಲ್ಲಿ ಪೇಮೆಂಟ್ ಮಾಡುವುದು ಎಲ್ಲಿ ಅಂತ ಸೆಲೆಕ್ಟ್ ಮಾಡಿ ಸೇವ್ ಮಾಡಿಕೊಳ್ಳಿ ಸ್ನೇಹಿತರೆ. ಸೇವ್ ಮಾಡಿದ ನಂತರ ಪ್ರಪೋಸಲ್ ಅಪ್ರೂವಲ್ ಅಂತ ಬರುತ್ತೆ. ಆ ಒಂದು ಅಪ್ರೂವಲ್ ಆಗಿರುವಂತಹ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ಕೊಟ್ಟಿರುವ ಎಲ್ಲ ಮಾಹಿತಿಗಳು ಸರಿಯಾಗಿದೆಯಾ ಅಥವಾ ಒಮ್ಮೆ ಚೆಕ್ ಮಾಡಿಕೊಳ್ಳಿ. ನಂತರ ಮೇಕ್ ಪೇಮೆಂಟ್ ಅಂತ ಮೇಲೆ ಕ್ಲಿಕ್ ಮಾಡಿಕೊಳ್ಳುವ ಮೂಲಕ ರೀತಿಯಾಗಿ ರಸೀದಿ ಸಿಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.